ಹ್ಞೂ, ದೋಸೆ ಕರೆಕ್ಟ್ ಲಕ್ಕುಜಿ. ನಾನು ದೋಸೆ ಮಾಡ್ತಾ ಇದ್ದೇನೆ, ಇವರು ತಿಂತಾ ಇದ್ದಾರೆ. ಇವನು ಎಲೆಯಲ್ಲಿ ತಿನ್ನೋದು ಏನು ಅಂತ ಹೇಳಿದರೆ, ನಿನ್ನೆ ಅವರು ಕೋಲಕ್ಕೆ ಹೋಗಿದ್ದರು, ಅವರಿಗೆ ಮದಿಪು ಹೇಳಲಿಕ್ಕಿತ್ತು. ಹಾಗೆ ಸ್ವಲ್ಪ ಚಿಕನ್ ಸುಕ್ಕ ಸಿಕ್ಕಿತ್ತು, ಅದನ್ನು ದೋಸೆಯಲ್ಲಿ ತಿಂತಾ ಇದ್ದಾನೆ. ಅಲ್ಲ ಸಮಿತಿ, ಇವತ್ತು ನನ್ನ ದೋಸೆ ಹೇಳಿ ಪ್ರಯೋಜನ ಇಲ್ಲ, ಕರೆಕ್ಟಾಗಿ ಬರ್ತಾ ಇಲ್ಲ ತೆಗಿಲಿಕ್ಕೆ. ನೋಡಿ, ನಾನು ಇದರಲ್ಲಿ ಹೋಳಿಗೆ ಮಾಡಿದ್ದೆ ಮೊನ್ನೆ. ಹೋಳಿಗೆ ಮಾಡಿದರೆ ದೋಸೆ ಕಾವಲಿ ಹಾಳಾಗಿದೆ. ದೋಸೆ ಕಾವಲಿಯಲ್ಲಿ ಬೇರೆ ಯಾವುದು ಕೂಡ ಮಾಡಬಾರ್ದು. ಇದು ಮಾಡ್ಬೋದು, ಯಾವುದು ಮೊಟ್ಟೆ ಮಾಡ್ಬೋದು, ಬೇರೆ ಯಾವುದು ಮಾಡಬಾರ್ದು. ಬೇರೆ ಮಾಡಿದರೆ ಇಂಥ ಪರಿಸ್ಥಿತಿ ಮತ್ತೆ. ಹಾಯ್ ಎಲ್ಲರಿಗೆ ಕೂಡ ಮಧ್ಯಾಹ್ನ ನಂತರ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ಇದು ಅವ್ರು ನಿನ್ನೆ ಕೋಲದಿಂದ ಬರುವಾಗ ತಂದ ಮಲ್ಲಿಗೆ ಹೂ. ಇಲ್ಲಿ ತುಂಬ ಉಂಟಲ್ಲ ಮಲ್ಲಿಗೆ ಹೂ ಆಗ್ತಾ ಇತ್ತು, ತುಂಬ ಅಲ್ಲ, ಒಂದು ಇಷ್ಟಕ್ಕೆ ಆಗ್ತಾ ಇತ್ತು ಮಲ್ಲಿಗೆ, ಒಂದು ಇಷ್ಟ ಆಗ್ತಾ ಇತ್ತು. ಇವಾಗ ಮಲ್ಲಿಗೆ ಹೂ ಆಗೋದೇ ಇಲ್ಲ, ಗಿಡ ಎಲ್ಲ ಸ್ವಲ್ಪ ಹಾಳಾಗಿದೆ. ಯಾಕೆ ಹಾಳಾಗಿದೆ ಅಂತ ಗೊತ್ತಿಲ್ಲ. ಗಿಡ ಉಂಟು, ಆದರೆ ಹೂ ಆಗೋದಿಲ್ಲ ಅದರಲ್ಲಿ. ಒಂದು ನಾಲ್ಕೈದು ಗಿಡ ಉಂಟು, ಹೂ ಆಗ್ತಾ ಇಲ್ಲ ಇವಾಗ. ಹಾಗೆ ನಾನು ಕೂದಲೆಲ್ಲ ಬಾಚಿ ಸ್ವಲ್ಪ ಹೂ ಮುಡಿದದ್ದು. ನಾನು ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು ಇವತ್ತು. ಬೂತಾಯಿ ಫ್ರೈ ಮತ್ತು ಬೂತಾಯಿ ಪದಾರ್ಥ. ಬೂತಾಯಿ ಪದಾರ್ಥ ಆಲ್ರೆಡಿ ಆಗಿದೆ ನಂದು. ಇವಾಗ ಫೋನ್ ಮಾಡಿ ಯಜಮಾನರು ಹೇಳ್ತಾ ಇದ್ದಾರೆ, ಗಂಟೆ 1 ಆಯಿತು ಊಟಕ್ಕಿದ್ದೇನೆ ಅಂತ. ನಾನು ಅನ್ನ ಕೂಡ ಇಡಲಿಲ್ಲ. ನಾನು ಮಧ್ಯಾಹ್ನಕ್ಕೆ ಜಾಸ್ತಿಯಾಗಿ ಅನ್ನ ಇಡೋದಿಲ್ಲ, ನಾನು ಯಾವಾಗಲೂ ನೈಟ್ ಅನ್ನ ಇಡೋದು. ಯಾಕೆಂತ ಹೇಳಿದರೆ ಅವರು ಎಲ್ಲರೂ ಇರೋದು ಜಾಸ್ತಿಯಾಗಿ ನೈಟಲ್ಲಿ ಅಲ್ವಾ, ಹಾಗಾಗಿ ನೈಟ್ ಮಾಡಿದರೆ ನೆಕ್ಸ್ಟ್ ಡೇ ಅವರಿಗೆ ಟಿಫಿನ್ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಲ್ವಾ. ಹಾಗೆ ನಾನು ಅರ್ಜೆಂಟಲ್ಲಿ ಇವಾಗ ಕುಕ್ಕರಲ್ಲಿ ಇಟ್ಟಿದ್ದೇನೆ. ಇನ್ನು ಇದೊಂದು ಫ್ರೈಗೆ ಹಾಕಬೇಕು. ಪದಾರ್ಥ ಉಂಟು ನಿನ್ನೆದು, ಮೀನು ಪದಾರ್ಥ ಮಾಡಿದ್ದೆ ನಿನ್ನೆ, ಬೂತಾಯಿ ಪದಾರ್ಥ ಮಾಡಿದ್ದೇನೆ. ನಾನೊಂದು ರೀಲ್ಸ್ ಮಾಡಿದೆ, ಹಾಗಾಗಿ ವಾಯ್ಸ್ ಬ್ರೇಕ್ ಆಗ್ತಾ ಉಂಟು ಮಾತಾಡುವಾಗ. ಸ್ವಲ್ಪ ಸಾರಿ, <laughs> ಸ್ವಲ್ಪ ಬೂತಾಯಿ ಮೀನುಂಟು, ಅದನ್ನು ಇವಾಗ ಕಟ್ ಮಾಡಬೇಕಿತ್ತು. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗೆ ಐಸ್ ಬಿಡಲಿಕ್ಕೆ ನಾನು ನೀರು ಹಾಕಿದ್ದೆ ಸ್ವಲ್ಪ. ಹಾಗೆ ಅರ್ಜೆಂಟಲ್ಲಿ ಇವಾಗ ಒಂದು ಅವರಿಗೊಂದು ಸ್ವಲ್ಪ ಫ್ರೈ ಮಾಡುವ ಅಂತ. ಯಾವಾಗಲೂ ಹಾಗೆ ಫಸ್ಟ್ ಹೇಳಲಿಕ್ಕಿಲ್ಲ, ಊಟದ ಹೊತ್ತಿಗಾಗುವಾಗ ನಾನು ಊಟಕ್ಕಿದ್ದೇನೆ ಅಂತ. ಆವಾಗ ಒಮ್ಮೊಮ್ಮೆ ಇರ್ತದೆ, ಒಮ್ಮೊಮ್ಮೆ ಇರುವುದಿಲ್ಲ. ನಾನು ಹೇಳಿದೆ ಅಲ್ವ, ನಾನು ಮಧ್ಯಾಹ್ನಕ್ಕೆ ಹೇಗೆ ಕೂಡ ಅಡ್ಜಸ್ಟ್ ಮಾಡ್ತೇನೆ, ಇಲ್ಲದಿದ್ದರೂ ಕೂಡ ತಿಂಡಿ ತಿಂದು ಅಡ್ಜಸ್ಟ್ ಮಾಡ್ತೇನೆ. ಹಾಗೆ ಅವ್ರು ಬರ್ತೇನೆ ಅಂತ ಹೇಳುವಾಗ ಅಲ್ಲಿ ನೋಡಿ ಕುಕ್ಕರಲ್ಲಿ ಇಟ್ಟಿದ್ದೇನೆ. ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಫಿಶ್ ಫ್ರೈಗೆ ಕಟ್ ಮಾಡಬೇಕು ಮೀನು. ಚಾರ್ಜ್ ಕೂಡ ಇಲ್ಲ ನೋಡಿ, ಚಾರ್ಜ್ ಇಡಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಫ್ರೈ ಮಾಡಲಿಕ್ಕೆ ಆಗ್ತಾ ಇದ್ದೇನೆ ನಾನು. ಬೂತಾಯಿ ಫ್ರೈಗೆ ಉಂಟಲ್ವ, ನಾರ್ಮಲಾಗಿ ಮೆಣಸಿನ ಪೌಡ್ರ್ ಉಂಟಲ್ಲ ಅದು, ಅರಿಶಿನ ಪೌಡ್ರ್ ಮತ್ತು ಉಪ್ಪು ಇಷ್ಟೇ ಹಾಕೋದು. ಇದೇ ಒಳ್ಳೆಯದಾಗೋದು ಬೂತಾಯಿ ಫ್ರೈಗೆ. ಫಿಶ್ ಮಸಾಲ ದೊಡ್ಡ ದೊಡ್ಡ ಮೀನೆಲ್ಲ ಇದ್ದರೆ ಫಿಶ್ ಮಸಾಲ ಹಾಕ್ತೇನೆ. ಇದು ಹಾಕಿ ಅಕ್ಕಿ ಹಿಟ್ಟಿನಲ್ಲಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಫ್ರೈ ಮಾಡ್ತೇನೆ.
ಇದು ಇವಾಗ ಸ್ವಲ್ಪವೇ ಇರೋದು, ನಿನ್ನೆ ಸ್ವಲ್ಪ ಮಾಡಿದ್ದೇನೆ, ಹಾಗಾಗಿ ಸ್ವಲ್ಪ ನಾನು ಫ್ರೈ ಮಾಡಲಿಕ್ಕೆ ಅಂತ ತೆಗೆದಿಟ್ಟಿದ್ದೆ. ಸ್ವಲ್ಪ ಮೆಣಸಿನ ಪೌಡ್ರ್ ಬೇಕು.
ಇವಾಗ ನೋಡಿ, ಅವ್ರು ಬರುವಾಗ ನಂಗು ಮೀನು ತಂದರು. ಅವರಿಗೆ ಭೂತ ಇಷ್ಟ ಇಲ್ಲ, ಮೊದಲೇ ಇಷ್ಟ ಇಲ್ಲ, ನನಗೆ ಇಷ್ಟ ಅಂತ ತೆಗಿತಾರೆ ಒಮ್ಮೊಮ್ಮೆ, ಬರುವಾಗ ತರ್ತಾರೆ ಒಮ್ಮೊಮ್ಮೆ. ಇವಾಗ ಅವ್ರು ಹೇಳೋದು ಬೂತಾಯಿ ನಾನೇ ತಿನ್ನಬೇಕಂತೆ, ಅವರಿಗೆ ಎರಡು ನಂಗು ಫ್ರೈ ಮಾಡಿ ಕೊಡಬೇಕಂತೆ. ಹಾಗೆ ನಾನು ಇಲ್ಲಿ ಮಸಾಲೆ ಎಲ್ಲ ಹಾಕಿಟ್ಟಿದ್ದೇನೆ. ಇದು ಅಪ್ಪ ಮಕ್ಕಳಿಗೆ ಈ ಮೀನು, ನನಗೆ ಬೂತಾಯಿನು.
ಮೀನು ಫ್ರೈ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಸ್ವಲ್ಪ ಇಳಿಬೇಕಲ್ವ. ನಮ್ಮ ಅಂಗಳದ ಅವಸ್ಥೆ ನೋಡಿ ತೋರಿಸ್ತೇನೆ ನೋಡಿ. ಓ, ಅಲ್ಲಿ ಒಂದು ಮರ ಉಂಟಲ್ಲ, ಆ ಮರಕ್ಕೆ ಏನೋ ಒಂಥರ ಅಸೂಯೆ. ನಾನು ಅಂಗಳ ಗುಡಿಸಿ ಆಗುವಾಗ ಯಾವಾಗಲೂ ಹಾಗೆ, ಅಂಗಳ ಗುಡಿಸಿ ಆಗುವಾಗ ಫುಲ್ ಕಸ. ಅಂಗಳ ಗುಡಿಸಿ ಕೂಡ ಪ್ರಯೋಜನ ಇಲ್ಲ. ಬೆಳಗ್ಗೆ ಗುಡಿಸಿದ್ದೇನೆ. ಯಾರಾದರೂ ಪಕ್ಕ ಇವಾಗ ಮನೆಗೆ ಬಂದು ಅಂದ್ಕೊಳ್ಬೋದು, ಈ ಹೆಂಗಸು ಅಂಗಳ ಕೂಡ ಗುಡಿಸ್ಲಿಕ್ಕಿಲ್ವಾ ಅಂತ. ಹಾಗೆ ಆಗಿದೆ ಅಂಗಳ ನೋಡಿ, ಫುಲ್ ಎಲೆ ಮತ್ತು ಅದರ ಅಲ್ಲಿ ಆಗೋ ಕಾಯಿ ಉಂಟಲ್ಲ, ಅದೆಲ್ಲ ಬೀಳುದು.
ಗುಡಿಸಿ ಒಂದು 10 ನಿಮಿಷ ಆಗುವಾಗ ಈ ಥರ ಆಗುವಾಗ ತುಂಬಾ ಸಿಟ್ಟು ಬರೋದು ನನಗೆ. ಗುಡಿಸಿ ಪ್ರಯೋಜನ ಇಲ್ಲ, ಆದರೂ ಕೂಡ ಗುಡಿಸ್ಬೇಕಲ್ವ. ಆದರೆ ಯಾರಾದರೂ ಪಕ್ಕ ಮನೆಗೆ ಬಂದು ಅಂದ್ಕೊಳ್ತಾರೆ ಮಾತ್ರ, ಈ ಹೆಂಗಸು ಯಾಕೆ ಮನೆ ಹೀಗೆ ಇಟ್ಟಿದೆ ಅಂತ.
ಅಂಗಳಕ್ಕೆ ಬೀಳುವ ಕಸಗಳು ನೋಡಿ ಎಷ್ಟು ಅಂತ. ಎಷ್ಟು ಸಲ ಗುಡಿಸಿದ್ರೆ ಸಹ ಇದೇ ಥರ ಕಸ ಬೀಳುದು. ಇಂಟರ್ಲಾಕ್ ಹಾಕಿದ ನಂತರ ಕ್ಲೀನ್ ಇರ್ಬೋದು ಅಂತ ನಾನು ಅಂದ್ಕೊಂಡದ್ದು ಅಂಗಳ, ಆದರೆ ಇವಾಗ ಈ ಥರ ಅವಸ್ಥೆ. ಅಂಗಳ ಗುಡಿಸಿ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇನ್ನು ಸ್ವಲ್ಪ ಗಾಳಿ ಬಂದರೆ ಉಂಟಲ್ಲ, ಪುನಃ ಅಷ್ಟೇ ಕಸ ಎಲ್ಲಿಂದ ಬರ್ತದೆ ಅಂತಿಲ್ಲ, ಎಲ್ಲಿಂದ ಬರೋದಲ್ಲ, ಮೇಲಿಂದ ಮರದಿಂದ ಬೀಳುದು. ಒಮ್ಮೆಗೆ ಕ್ಲೀನ್ ಆಯಿತು. ಇನ್ನೊಂದು 10 ನಿಮಿಷ ಬಿಟ್ಟು ಗಾಳಿ ಬಂದರೆ ಫುಲ್ ಏನು ಹಾಗೆ ಆಗ್ತದೆ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಗಿನ ಹೊತ್ತುಂಟಲ್ಲ, ವ್ಲಾಗ್ ಅಂತೂ ಮಾಡಲಿಕ್ಕೆ ಆಗೋದಿಲ್ಲ. ಮಕ್ಕಳಿಗೆ ಸ್ಕೂಲ್ ಇರುವ ಕಾರಣ ಅವರ ಹಿಂದೆವೇ ಆಯಿತು. ಮತ್ತು ಅವರು ಹೋದ ನಂತರ ಯಾವಾಗಲೂ ನಾನು ವ್ಲಾಗ್ ಕಂಟಿನ್ಯೂ ಮಾಡೋದು ಜಾಸ್ತಿಯಾಗಿ. ಹಾಗೆ ಬೆಳಿಗ್ಗೆ ಇವತ್ತು ಚಪಾತಿ, ನಾನು ಚಪಾತಿ ಮಾಡುವಾಗ ಸಮಿತಿಗಾಯಿತು ಚಪಾತಿ ಬೇಡ ಅಂತೆ, ಅವನಿಗೆ ಪೂರಿ ಬೇಕು ಅಂತಾಯಿತು. ಹಾಗೆ ಅವನಿಗೆ ಪೂರಿ ಆಯಿತು. ಹಾಗೆ ಚಪಾತಿಗೆ ಏನಾದರೂ ಬೇಕಲ್ವ, ಹಾಗೆ ಬಾಜಿ ಮಾಡಿದೆ ಬಟಾಟೆದು. ಬಟಾಟೆ ಬಾಜಿ ಮಾಡುವಾಗ ಆಯಿತು, ಇನ್ನು ಸ್ಕೂಲಿಗೆ ಏನು ಕೊಡೋದು ಅಂತ. ಮೀನು ಜಾಸ್ತಿಯಾಗಿ ನಾನು ಸ್ಕೂಲಿಗೆ, ಮೀನು ಅವರು ಇಷ್ಟ ಆಗೋದಿಲ್ಲ ಅವರಿಗೆ ಸ್ಕೂಲಿಗೆ, ಹಾಗಾಗಿ ಜಾಸ್ತಿ ಮೀನು ಪದಾರ್ಥ ಆದರೆ ನಾನು ಜಾಸ್ತಿ ಕೊಡೋದಿಲ್ಲ, ಒಮ್ಮೊಮ್ಮೆ ಕೊಡ್ತೇನೆ. ಹಾಗೆ ಖುಷಿಗೆ ಇದು ಯಾವುದು ಅದರ ಹೆಸರು ಕೂಡ ಬರೋದಿಲ್ಲ, ನಾನು ಜಾಸ್ತಿಯಾಗಿ ಮಾಡೋದಿಲ್ಲ. ಇದು ಸೋಯಾ ಚಂಕ್ಸ್ ಉಂಟಲ್ವಾ, ಅದು ಬೇಕು ಅಂತ ಹೇಳಿದ್ದು. ಹಾಗೆ ಅದು ಮಾಡುವಾಗ ಸಮಿತಿಗೆ ಅದು ಇಷ್ಟ ಇಲ್ಲ. ಲಾಸ್ಟಿಗೆ ಇದಿತ್ತು, ಇದು ನಮ್ಮ ತುಳುವಿನಲ್ಲಿ ಕೆಂಬುಡೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಚೀನಿಕಾಯಿ ಅಂತ ಹೇಳ್ತಾರೆ ನೋಡಿ. ಇದು ಕಾಣಿಸ್ತದ ಅಂತ ಗೊತ್ತಿಲ್ಲ. ಇದು ಅವನಿಗೋಸ್ಕರ ಮಾಡಿದೆ ಟಿಫಿನಿಗೆ ಅಂತ.
ಹಾಗೆ ಎಲ್ಲ ಆಗುವಾಗ ಗಂಟೆ ಇವಾಗ 11 ಆಯಿತು. 11 ಗಂಟೆಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಎಲ್ಲ ಕೆಲಸ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದ ನಂತರ. ಒಬ್ಬೊಬ್ಬರಿಗೆ ಒಂದೊಂದು ಆಗುವಾಗ ತುಂಬ ಕಷ್ಟ ಆಗೋದು. ಒಬ್ಬರಿಗೆ ಇಷ್ಟ ಇದ್ದದ್ದು ಇನ್ನೊಬ್ಬರಿಗೆ ಇಷ್ಟ ಇಲ್ಲ. ಅದು ಮೀನು ತಂದರೆ ಕೂಡ ಹಾಗೆ, ಒಬ್ಬರಿಗೆ ಇಷ್ಟ ಇದ್ದ ಮೀನು ಇನ್ನೊಬ್ಬರಿಗೆ ಇಷ್ಟ ಇಲ್ಲ. ಆವಾಗ ಮಾಡುವವರಿಗೆ ಕೆಲಸ ಜಾಸ್ತಿ. ಎಲ್ಲರೂ ಒಂದೇ ಲೆಕ್ಕ ತಿಂದರೆ ಕೆಲಸ ನಮಗೆ ಕಮ್ಮಿ ಆಗ್ತದೆ. ಇದು ಹಾಗೆ ಇಲ್ಲ, ಒಬ್ಬರಿಗೆ ಇಷ್ಟ ಇದ್ದರೆ ಇನ್ನೊಬ್ಬರಿಗೆ ಇಷ್ಟ ಇಲ್ಲ. ಹೊರಗಡೆ ಏನೋ ಸೌಂಡ್ ಆಗ್ತಾ ಇತ್ತು, ಹಾಗೆ ನಾನು ಅದು ಮೇಲಿಂದ ಎಲೆ ಬೀಳುದು, ಎಲೆ ಬೀಳುವ ಸೌಂಡ್ ಗಾಳಿಗೆ ಪಟ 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 ಅಂತ ಆಗ್ತದೆ. ಹಾಗೆ ನಾನು ಫುಡ್ ತಿನ್ನಲಿಕ್ಕೆ ಕೂತ್ಕೊಂಡಿದ್ದೇನೆ. ಗಂಟೆ 11 ಆಯಿತು. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಇದ್ದ ಕಾರಣ ನನಗೆ ಇವತ್ತು ವೆರೈಟಿ, ನನಗೆಲ್ಲ ಸಾಕ್ತದೆ, ಅವರಿಗೆ ಒಂದೊಂದು ಆಗೋದಲ್ವ. ಬಾಜಿ ಮತ್ತು ಆಮೇಲೆ ಸೋಯಾ ಚಂಕ್ಸ್ ಮಾಡಿದ್ದೇನೆ. ಆಮೇಲೆ ಏನು ಚೀನಿಕಾಯಿ ಕೆಂಪುಡೆ ಉಂಟಲ್ವ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ತಿಂತಾ ಇದ್ದೇನೆ. ಮದುವೆ ಆದ ನಂತರ ಎಲ್ಲ ಸಹ ನನಗೆ ಇಷ್ಟ. ಮದುವೆ ಆಗುವ ಮೊದಲು ನನಗೆ ಕೂಡ ಅದಾಗೋದಿಲ್ಲ ಕೆಲವೊಂದು ವಿಷಯದಲ್ಲಿ, ತುಂಬ ವಿಷಯದಲ್ಲಿ ಇಲ್ಲ ಆಯಿತು, ಕೆಲವೊಂದು ವಿಷಯದಲ್ಲಿ ಅದಾಗೋದಿಲ್ಲ ಇದಾಗೋದಿಲ್ಲ ಅಂತ ಇತ್ತು. ಇವಾಗ ನಾನೇ ಮಾಡುವ ಕಾರಣ ಎಲ್ಲ ಸಹ ನನಗೆ ಇಷ್ಟವೇ. ಮದುವೆ ಆಗುವ ಮೊದಲೊಂದು ಲೈಫು, ಮದುವೆ ಆದ ನಂತರ ಒಂದು ಲೈಫ್ ಅಲ್ವಾ, ತುಂಬ ವ್ಯತ್ಯಾಸ ಉಂಟಲ್ವಾ ಒಂದು ಲೈಫಿಗೆ. ಎಷ್ಟೋ ವಿಷಯದಲ್ಲಿ ನಾನು ಕೂಡ ಎಷ್ಟು ಚೇಂಜ್ ಆಗಿದ್ದೇನೆ ಅಂತ ಆಗ್ತದೆ ನನಗೆ. ಮದುವೆಗೆ ಮೊದಲಿದ್ದ ನಾನು, ಮದುವೆ ಆದ ನಂತರ ಇರುವ ನಾನು ತುಂಬ ವ್ಯತ್ಯಾಸ ಆಗಿದೆ. ಮೇಯ್ನ್ ಅಂತೂ ತಿನ್ನುವ ವಿಷಯದಲ್ಲಿ. ಸೋಯಾ ಚಂಕ್ಸ್ ನಾನು ಜಾಸ್ತಿ ಮಾಡೋದಿಲ್ಲ. ನಾನು ಖುಷಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಇವಾಗ ಸ್ಕೂಲಿಗೆ ಹೋಗುವಾಗ ಮಕ್ಕಳು ತರ್ತಾರಲ್ವ, ಆವಾಗ ಅವರು ಟಿಫಿನ್ ಶೇರ್ ಮಾಡ್ತಾರೆ. ಆವಾಗ ತಿಂದು ತಿಂದು ಅವರದ್ದು ಅವಳಿಗೆ ಇಷ್ಟ, ಯಾವಾಗಲೂ ಹೇಳುದು ಅದು ಮಾಡಿ ಅದು ಮಾಡಿ ಅಂತ. ಹಾಗೆ ನನಗೆ ಇಷ್ಟ ಆಗ್ತದೆ, ಅಷ್ಟೇನು ದೊಡ್ಡ ಫೇವ್ರೇಟ್ ಏನಲ್ಲ. ತಿಂಡೆಲ್ಲ ತಿಂದ ನಂತರ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬಿಗ್ ಬಾಸ್ ಫೈನಲ್ ಸ್ಟೇಜಿಗೆ ಬಂತು. ನಾನಂತೂ ರಕ್ಷಿತಾ ಶೆಟ್ಟಿ ವಿನ್ ಆಗಲಿಕ್ಕಂತೂ ಕಾಯ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಕೂಡ ರೀಸನ್ ಉಂಟು. ಇವಾಗ ಯೂಟ್ಯೂಬ್ ಚಾನಲ್ <clears throat> ಇರುವವರಿಗೆ ಎಲ್ಲರಿಗೆ ಕೂಡ ಗೊತ್ತಿರ್ಬೋದು, ಕೆಲವರು ಅದನ್ನು ಒಳ್ಳೆ ರೀತಿ ನೋಡಿದರೆ ಇನ್ನು ಕೆಲವರು ಅದನ್ನು ಹಾಸ್ಯಾಗಿ ನೋಡ್ತಾರಲ್ವ. ಹಾಸ್ಯಾಗಿ ಅಂತ ಹೇಳಿದರೆ ಎಲ್ಲ ತೋರಿಸ್ತಾಳೆ, ಎಲ್ಲ ಮಾತಾಡ್ತಾಳೆ, ಮನೆ ವಿಷಯ ಮಾತಾಡ್ತಾಳೆ, ಆ ರೀತಿ ಈ ರೀತಿ ಅಂತ ಹಿಂದಿನಿಂದ ಹೀಯಾಳಿಸುವವರು ತುಂಬ ಜನರಿದ್ದಾರೆ. ಇವಾಗ ನಾನೊಂದು ವ್ಲಾಗ್ ಮಾಡೋದು ಇದ್ದರೆ ಕೂಡ ಎಷ್ಟು ಒಳ್ಳೆಯದು ಹೇಳ್ತಾರೆ ನೋಡಿ, ಅಷ್ಟು ಕೆಟ್ಟದಾಗಿ ಮಾತಾಡುವ ಹಿಂದಿನಿಂದ ಮಾತಾಡುವವರು ತುಂಬ ಜನರು ಇರ್ತಾರೆ. ನಮಗೆ ಗೊತ್ತಿಲ್ಲದೆ ನಮ್ಮ ವೀಡಿಯೋಸ್ ನೋಡಿ ಹಿಂದಿನಿಂದ ಮಾತಾಡುವವರು ಇರ್ತಾರೆ. ಅದಕ್ಕೊಂದು ಉತ್ತರ ಆಗಿ ರಕ್ಷಿತಾ ಶೆಟ್ಟಿಯನ್ನು ನಾನು ನೋಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ <clears throat> ಅವಳು ವ್ಲಾಗ್ ಮಾಡುವ ಟೈಮಲ್ಲಿ ಕೂಡ ಸಾಕಷ್ಟು ನೆಗೆಟಿವ್ ಕಮೆಂಟ್, ಅವಳಿಗೆ ಬಂದಷ್ಟು ನೆಗೆಟಿವ್ ಕಮೆಂಟ್ ಯಾರಿಗೂ ಕೂಡ ಬಂದಿರಲಿಕ್ಕಿಲ್ಲ. ಹುಚ್ಚಿ ಹುಚ್ಚಿ ಥರ ವ್ಲಾಗ್ ಮಾಡ್ತೀಯಾ, ತುಳುವಿನಲ್ಲಿ ಮರ್ತಿ ಅಂತ ಕಮೆಂಟ್ ಮಾಡ್ತಾಯಿದ್ರು. ಸಾಕಷ್ಟು ಏನೆಲ್ಲ ಕೆಟ್ಟ ಪದಗಳಿಂದ ಅವಳಿಗೆ ಕಮೆಂಟ್ ಮಾಡ್ತಾಯಿದ್ರು. ಆದರೆ ಅವಳು ಏನು ಮಾಡಿದ್ಲು ಅಂತ ಹೇಳಿದರೆ ಯಾವುದಕ್ಕೆ ಕೂಡ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ಇತ್ತು, ಯಾರ ಕಮೆಂಟಿಗೆ ಕೂಡ ರಿಪ್ಲೈ ಕೊಡೋದಿಲ್ಲ ಅವಳು. ಅವಳು ಅವಳ ಕೆಲಸವನ್ನು ಮಾಡ್ತಾ ಹೋದ್ಲು, ಹೇಳುವವರು ಹೇಳಿ ಅಂತ. ಹಾಗಾಗಿ ಇವತ್ತೊಂದು ಸ್ಟೇಜಿಗೆ ಅವಳು ಮುಟ್ಟಿದ್ಲು. ಬಿಗ್ ಬಾಸ್ ಅಂತ ಹೇಳುವ ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮಲ್ಲಿ
ಏನು ಅವಳಿಗೆ ಕೂಡ ಒಂದು ಅವಕಾಶ ಸಿಕ್ಕಿತು. ಆ ಅವಕಾಶದಲ್ಲಿ ಕೂಡ ಫೈನಲ್ ಸ್ಟೇಜ್ವರೆಗೆ ಹೋಗಿ ನಿಂತಿದ್ದಾಳೆ ನೋಡಿ. ಅದಕ್ಕೆ ಏನು <clears throat> ಅಷ್ಟು ತಾಕತ್ತಿರಬೇಕು ನೋಡಿ. ಒಂದು ಕನ್ನಡ ಗೊತ್ತಿಲ್ಲದಿದ್ದರೆ ಕೂಡ ಅಷ್ಟು ಜನರ ಜೊತೆ ಅವಳು ನಿಂತಲ್ವ, ಅವಳಿನ್ನು ಗೆಲ್ಲಿ ಗೆಲ್ಲದೇ ಇರಲಿ, ಅವಳಿಗೆ ಫೇಮ್ ಅಂತೂ ಬಂದಾಯಿತು. ಇನ್ನು ಸಾಕಷ್ಟು ಅವಕಾಶಗಳು ಅವಳಿಗೆ ಖಂಡಿತ ಸಿಗ್ತದೆ. ಇನ್ನು ಅವಳು ಹೊರಗೆ ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ತುಂಬ ಜನರು. ಬಂದ ನಂತರ ಇಂಟರ್ವ್ಯೂಸ್ ಆಗಲಿ, ಅಲ್ಲದಿದ್ದರೆ ಏನು ಅಡ್ವರ್ಟೈಸ್ಮೆಂಟಿನವರಾಗಿರ್ಬೋದು, ಎಲ್ಲರೂ ಅವಳಿಗೋಸ್ಕರ ಕಾಯ್ತಾ ಇದ್ದಾರೆ. ಹಾಗಂತೂ ಲೈಫ್ ಅಂತೂ ಸೆಟ್ಲಾಗಿ ಆಯಿತು. ಯಾರು ಏನೇ ಹೇಳಿ ಅವಳು ಅವಳ ಲೈಫನ್ನು ಸೆಟ್ಲ್ ಮಾಡಿ ಆಯಿತು. ಹೇಳುವವರು ಯಾರು ಹಾಳಾದದ್ದು ಇವಾಗ, ಹೇಳಿದವರು ಹಾಳಾದರು, ಅವಳು ಗೆದ್ಲು ಆ ವಿಷಯದಲ್ಲಿ. ಹಾಗಾಗಿ ನನಗಂತೂ ಆಸೆ ಅವಳು ಗೆಲ್ಲೇಬೇಕು ಅಂತ. ಗೊತ್ತಿಲ್ಲ, ಗೆದ್ದರೂ ಗೆಲ್ಲದಿರಲಿ, ಫೈನಲ್ವರೆಗೆ ಅಂತೂ ಖಂಡಿತ ಇರ್ತಾಳೆ ಅವಳು. ಅಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.